ಭಾರತದ ಮಹಾನ್ ಪುರಾಣಗಳಲ್ಲಿ ಒಂದಾಗಿರುವ ಮಹಾಭಾರತ. ಯುದ್ಧ, ಧರ್ಮ, ಅಹಂಕಾರ, ಪ್ರೀತಿ, ಪ್ರತೀಕಾರ, ಈ ಎಲ್ಲ ಭಾವನೆಗಳ ರಕ್ತ ಮತ್ತು ಕಣ್ಣೀರಿನಿಂದ ಮೂಡಿಬಂದ ಒಂದು ಮಹಾಕಾವ್ಯ. ಇಂದು ನಾವು ಕೇಳಲಿರುವ ಕಥೆ ಈ ಮಹಾಕಾವ್ಯದ ಅತ್ಯಂತ ಮೌನವಾದ, ನೋವು ತುಂಬಿದ, ಹೃದಯ ಮುರಿಯುವ ಕ್ಷಣ. ಅದೇ ಪಾಂಡವರು ತಮ್ಮ ಸ್ವಂತ ಅಣ್ಣನಾದ ಕರ್ಣನ ಅಂತ್ಯ ಸಂಸ್ಕಾರ ಮಾಡಿದ್ದ ಕ್ಷಣ. ಯುಧಿಷ್ಠಿರ ಧರ್ಮರಾಜನಾದರೂ ಸತ್ಯಕ್ಕೆ ಶಾಪ ಕೊಟ್ಟ ಕ್ಷಣ. ಕುರುಕ್ಷೇತ್ರದ ಯುದ್ಧದ ಹದಿನೇಳನೆಯ ದಿನ ಕರ್ಣನು ರಥದಿಂದ ಜಾರಿ ಬಿದ್ದಿದ್ದ. ಅವನ ರಥದ ಚಕ್ರ ಮಣ್ಣಿನಲ್ಲಿ ಸಿಲುಕಿತ್ತು. ಅವನು ಒಬ್ಬನೇ, ಆಯುಧವಿಲ್ಲ. ಯುದ್ಧ ನಿಯಮದ ಪ್ರಕಾರ ಯೋಧನು ಇಂತಹ ಸ್ಥಿತಿಯಲ್ಲಿದ್ದಾಗ ಅವನನ್ನು ಕೊಲ್ಲಬಾರದು. ಆದರೆ ವಿಧಿಯು ಬೇರೆಯದ್ದೇ ಬರೆದಿತ್ತು. ಅರ್ಜುನನ ಕೈಯಿಂದ ಬಾಣ ಹೊರಟಿತು. ಕರ್ಣನು ಯುದ್ಧ ಭೂಮಿಯಲ್ಲಿ ಬೀಳುತ್ತಾನೆ. ಧೂಳು, ರಕ್ತ, ಮೌನ. ಭೂಮಿ ತನ್ನ ಸ್ವಂತ ಮಗನನ್ನು ತಬ್ಬಿಕೊಂಡಂತೆ ಕರ್ಣನನ್ನು ಬಾಚಿ ತಬ್ಬಿದಳು. ಯುದ್ಧ ಮುಗಿದು ವಿಜಯೋತ್ಸವದ ಘೋಷಣೆಗಳು ಕೇಳಿಸುತ್ತಿದ್ದವು. ಆದರೆ ಕುಂತಿಯ ಹೃದಯದಲ್ಲಿ ಮೌನ. ಅವಳು ತಮ್ಮ ಮಕ್ಕಳಾದ ಪಾಂಡವರನ್ನು ಕರೆದು ತನ್ನ ಅಂತರಂಗದ ಅತಿ ದೊಡ್ಡ ಸತ್ಯವನ್ನ ಹೇಳುತ್ತಾಳೆ. ಕುಂತಿ ಹೀಗೆ ಹೇಳುತ್ತಾಳೆ, ನೀವು ಗೆದ್ದಿದ್ದೀರಿ, ಆದರೆ ನೀವು ಸೋತಿದ್ದೀರಿ. ನೀವು ಕೊಂದ ಕರ್ಣ ಅನ್ಯನಲ್ಲ, ಅವನು ನಿಮ್ಮ ಅಣ್ಣ. ಅವನು ನನ್ನ ಮೊದಲ ಮಗ ಸೂರ್ಯನ ವರದಿಂದ ಜನಿಸಿದ ದಿವ್ಯ ಪುತ್ರ. ಪಾಂಡವರ ಕಣ್ಣುಗಳು ದೊಡ್ಡದಾಗುತ್ತವೆ. ಭೀಮ ಗರ್ಜಿಸುತ್ತಾನೆ. ಅರ್ಜುನ ಕಣ್ಣು ಮುಚ್ಚಿ ಕುಳಿತುಕೊಳ್ಳುತ್ತಾನೆ. ನಕುಲ ಸಹದೇವ ನೆಲವನ್ನೇ ನೋಡುತ್ತಾರೆ. ಯುಧಿಷ್ಠಿರನ ಚಲನೆಯೇ ಇಲ್ಲದಂತಾಗುತ್ತದೆ.
ಯುಧಿಷ್ಠಿರ ನಿಧಾನವಾಗಿ ಹೇಳುತ್ತಾನೆ, ಅಮ್ಮ, ನೀನು ಇದನ್ನು ಯುದ್ಧಕ್ಕೆ ಮುಂಚೆ ಹೇಳಿದ್ದರೆ ಈ ಯುದ್ಧವೇ ಆಗುತ್ತಿರಲಿಲ್ಲ. ಇದಕ್ಕೆ ಕುಂತಿಯ ಉತ್ತರ ಬರೀ ಕಣ್ಣೀರು. ಪಾಂಡವರು ಕರ್ಣನನ್ನು ಶತ್ರು ಎಂದು ತಿಳಿದು ಯುದ್ಧ ಮಾಡಿದರು. ಆದರೆ ಈಗ ಅವರು ತಮ್ಮ ಅಣ್ಣನನ್ನೇ ಕೊಂದಿದ್ದಾರೆ. ಭೀಮನ ಗದೆ ನೆಲಕ್ಕೆ ಬಿದ್ದಿತ್ತು. ನೆಲ ಕಂಪಿಸಿತು. ಅರ್ಜುನನ ಬಾಣಗಳು ಕೈಯಿಂದ ಜಾರಿದವು. ಯುಧಿಷ್ಠಿರ ತಲೆಯ ಮೇಲೆ ಕೈಯಿಟ್ಟು ಕುಳಿತುಕೊಳ್ಳುತ್ತಾನೆ. ಯುಧಿಷ್ಠಿರ ಹೀಗೆ ಹೇಳುತ್ತಾನೆ, ನಾನು ಧರ್ಮವನ್ನು ಕಾಯಬೇಕಾದವನು, ಆದರೆ ಇಂದು ಯುದ್ಧ ಭೂಮಿಯಲ್ಲಿ ಹರಡಿರುವ ರಕ್ತ ನನ್ನ ಕೈಯಿಂದ. ನಾವು ಎಲ್ಲರೂ ಅಪರಾಧಿಗಳು, ನಮ್ಮ ಧರ್ಮ ನಮ್ಮಿಂದಲೇ ಸೋತಿದೆ ಎಂದು ಮರುಕಪಡುತ್ತಾನೆ. ಪಾಂಡವರು ಕರ್ಣನ ದೇಹವನ್ನು ಯುದ್ಧಕ್ಷೇತ್ರದಿಂದ ಎತ್ತುತ್ತಾರೆ. ಯಾವುದೇ ಸೇನಾಧಿಪತಿ, ಯಾವುದೇ ರಾಜ, ಯಾವುದೇ ಯೋಧ ತನ್ನ ಶತ್ರುವಿನ ದೇಹವನ್ನು ಹೀಗೆ ಗೌರವದಿಂದ ಎತ್ತಿದ ಉದಾಹರಣೆ ಇತಿಹಾಸದಲ್ಲೇ ದುರ್ಲಭ. ಅವರು ಕರ್ಣನ ದೇಹವನ್ನು ಗಂಗಾ ತೀರಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಭೀಮ ದಿಕ್ಕು ಕಳೆದುಕೊಂಡವನಂತಿದ್ದಾನೆ. ಅರ್ಜುನನ ಕಣ್ಣೀರು ಗಂಗೆಯ ಜಲದಲ್ಲಿ ಸೇರಿದೆ. ಯುಧಿಷ್ಠಿರ ಕರ್ಣನ ಮಸ್ತಕದ ಮೇಲೆ ಕೈಯಿಡುತ್ತಿದ್ದಾನೆ. ಆಗ ಯುಧಿಷ್ಠಿರ ಕರ್ಣನನ್ನು ನೋಡುತ್ತಾ ಹೇಳುತ್ತಾನೆ, ಅಣ್ಣನೇ, ನಾವು ನಿನ್ನನ್ನು ಗೆಲ್ಲಲಿಲ್ಲ, ವಿಧಿಯು ನಮ್ಮೆಲ್ಲರನ್ನೂ ಸೋಲಿಸಿದೆ, ಕ್ಷಮಿಸು. ಕರ್ಣನ ದೇಹಕ್ಕೆ ಅಗ್ನಿ ಅರ್ಪಿಸಲಾಯಿತು. ಧೂಮದಲ್ಲಿ ಆಕಾಶವನ್ನೇರುತ್ತಿದ್ದ ಕರ್ಣನ ಅಂತಿಮ ಮೌನ. ಕರ್ಣನ ಅಸ್ಥಿಗಳು ಮೃದುವಾದ ಬಂಗಾರದಂತೆ ಕಂಗೊಳಿಸುತ್ತಿದ್ದವು. ಅವು ದೇವತ್ವದ ಚಿಹ್ನೆ. ಪಾಂಡವರು ನಿಧಾನವಾಗಿ ಕರ್ಣನ ಅಸ್ಥಿಗಳನ್ನು ಗಂಗೆಯ ಜಲದಲ್ಲಿ ಬಿಡುತ್ತಾರೆ. ಜಲವು ಆ ಅಸ್ಥಿಗಳನ್ನು ತಾಯಿಯ ಹಾಲಿನಿಂದ ತೊಳೆದಂತೆ ಅಸ್ಥಿಗಳನ್ನು ತೊಳೆಯುತ್ತಿತ್ತು.
ಗಂಗೆಯ ನೀರು ಕರ್ಣನನ್ನು ಅಪ್ಪಿಕೊಂಡು ಸಾಗುತ್ತಿದ್ದಳು ಮೋಕ್ಷದ ಕಡೆಗೆ. ಈ ಕ್ಷಣ ಹೇಳಲಾರದ ನೋವು. ಕರ್ಣನ ಅಸ್ಥಿಗಳನ್ನು ಬಿಡುತ್ತಲೇ ಯುಧಿಷ್ಠಿರ ಆಕಾಶದತ್ತ ನೋಡುತ್ತಾನೆ. ಯುಧಿಷ್ಠಿರ ಹೇಳುತ್ತಾನೆ, ಸತ್ಯವನ್ನು ನಾವು ಅನುಸರಿಸಿದ್ದರೂ ನಾವು ನೋವನ್ನು ಪಡೆದಿದ್ದೇವೆ. ಸುಳ್ಳು ಮಾತನಾಡಿದವರು ಆನಂದಿಸಿದ್ದರು. ಆದ್ದರಿಂದ ನಾನು ಶಪಥ ಮಾಡುತ್ತೇನೆ, ಇನ್ನು ಮುಂದೆ ಜಗತ್ತಿನಲ್ಲಿ ಸತ್ಯವನ್ನಾಡುವವನು ಜನರಿಂದ ನಂಬಿಕೆ ಕಳೆದುಕೊಳ್ಳುವನು. ಆದರೆ ಸುಳ್ಳನ್ನು ಮಾತನಾಡುವವನು ಜನರನ್ನು ಸುಲಭವಾಗಿ ನಂಬಿಸುತ್ತಾನೆ. ಈ ಶಾಪ ಇಂದಿನ ಜಗತ್ತಿಗೂ ಅನ್ವಯಿಸುತ್ತದೆ. ಸುಳ್ಳು ಹೆಚ್ಚು ಸದ್ದು ಮಾಡುತ್ತದೆ, ಸತ್ಯ ಮೌನದಲ್ಲಿ ನೋವಿನಲ್ಲಿ ಜೀವಿಸುತ್ತದೆ. ಕರ್ಣನ ಜೀವನ ಒಂದು ಅದ್ಭುತ ಪಾಠ. ಜನ್ಮ ಏನೇ ಇರಲಿ, ಮಹತ್ವವನ್ನು ನಾವು ನಿರ್ಮಿಸಿಕೊಳ್ಳಬೇಕು. ದಾನ, ಗೌರವ, ವೀರತ್ವ ಅವನು ಅಪ್ರತಿಮ. ವಿಧಿಯು ಕ್ರೂರವಾದರೂ ಹೃದಯವು ದಿವ್ಯವಾಗಿರಬಹುದು. ಅವನ ಜೀವನ ಪ್ರಶ್ನಿಸುತ್ತದೆ, ನಾವು ಹೋರಾಡಿದವರು ನಿಜವಾಗಿಯೂ ಶತ್ರುಗಳು ಅಥವಾ ತಿಳಿಯದ ರಹಸ್ಯಗಳ ಬಲಿಯಾಗಿದ್ದ ಮಾನವರು? ಕರ್ಣನು ಸೋತಿಲ್ಲ, ಕರ್ಣನು ಅಮರ. ಅವನು ಇಂದಿಗೂ ನಮ್ಮ ಹೃದಯಗಳಲ್ಲಿ ಜೀವಿಸುತ್ತಿದ್ದಾನೆ.